ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕುಂಬಳಗೋಡು ಗ್ರಾಮ ಪಂಚಾಯಿತಿ ದೊಡ್ಡ ಇತಿಹಾಸ ಹೇಳಿದ ಚಿಕ್ಕರಾಜು. ಗ್ರಾಮದ ಮುಖಂಡ ನಂಜಪ್ಪನ ಮಾತು. 6 ತಿಂಗಳು ನನಗೆ ಅಧ್ಯಕ್ಷ ಸ್ಥಾನ ಕೊಡಿ ನರಸಿಂಹಮೂರ್ತಿ. ಈ ಮೂರು ವಿಚಾರಗಳು ನಿಮ್ಮ ಗಮನಕ್ಕೆ. ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಸಭೆ ಅಂದರೆ ಗ್ರಾಮ ಸಭೆ ಹೊಸಪಾಳ್ಯದಲ್ಲಿ ನಡೆಯಿತು. ಕಾರ್ಯಕ್ರಮದ ಆರಂಭದೊಳಗೆ ಖ್ಯಾತ ಜಾನಪದ ಹಾಡುಗಾರ ಅಪ್ಪಗೆರೆ ತಿಮ್ಮರಾಜರವರು ಅತ್ಯುತ್ತಮವಾಗಿರ್ತಕ್ಕಂಥ ಜಾನಪದ ಗೀತೆಗಳನ್ನು ಹಾಡಿ ರಂಜಿಸೋರು. ಅದಾದಮೇಲೆ ಕಾರ್ಯಕ್ರಮ ವಿದ್ಯುಕ್ತವಾಗಿ ಆರಂಭವಾಯಿತು. ಸೋಮಶೇಖರ್ ಅವರು ಉದ್ಘಾಟಿಸಿದರು. ಫಲಾನುಭವಿಗಳಿಗೆ ಹಲವು ಒಂದಷ್ಟು ಸೌಲಭ್ಯಗಳನ್ನು ವಿತರಿಸಲಾಯಿತು. ಸೈನಿಕ ಕಲ್ಯಾಣ ನಿಧಿಗೆ 10 ಲಕ್ಷ ಕೊಡಲಾಯಿತು. ಇದೆಲ್ಲವೂ ಆಯಿತು. ಅಲ್ಲಿ ಒಂದಷ್ಟು ಜನ ತಮ್ಮ ಭಾಷಣಗಳನ್ನು ಕೂಡ ಮಾಡಿದರು. ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ, 5 ವರ್ಷಗಳ ಕಾಲ ನಿರಂತರವಾಗಿ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಿಸಿ ಈಗ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಚಿಕ್ಕರಾಜರವರು ಗ್ರಾಮ ಪಂಚಾಯಿತಿ ನಡೆದು ಬಂದಂಥದ್ದು ಹೇಗೆ ಅನ್ನುವಂಥದ್ದು, ಸೋಮಶೇಖರ್ ಹೇಗೆ ಸಹಕಾರವನ್ನು ಕೊಟ್ಟರು ಅನ್ನುವಂಥದ್ದು ಸಂಪೂರ್ಣ ವಿವರವನ್ನು ಕೊಟ್ಟರು. ನಾವು ಅನೇಕ ಕೆಲಸಗಳನ್ನು ಮಾಡಿದ್ದೇವೆ, ಮಾಡಿಸ್ತಾ ಇದ್ದೇವೆ ಅಂದಾಕ್ಷಣ ನಾನು ಅನ್ನುವ ಭಾವನೆ ನಮಗೆ ಯಾರಿಗೂ ಇಲ್ಲ, ಬರಲೂಬಾರದು. ಎಸ್ ಟಿ ಸೋಮಶೇಖರ್ ಅವರ ಸಹಕಾರ ನೆರವಿನಿಂದ ಹಲವಾರು ಕಾರ್ಯಕ್ರಮಗಳಾಗಿದೆ. ಪಟೇಲ್ ನರಸೇಗೌಡರು ಪಂಚಾಯಿತಿಯ ಆರಂಭಕ್ಕೆ ಕಾರಣೀಕರ್ತರಾದರು. ಇವತ್ತು ಪಂಚಾಯಿತಿ ಅವಧಿ ಮುಗಿಯತಕ್ಕಂಥ ಸಂದರ್ಭದಲ್ಲಿ ಅವರ ಮಗ ಅಧಿಕಾರದಲ್ಲಿದ್ದಾನೆ ಅನ್ನುವಂಥದ್ದನ್ನು ನೆನಪನ್ನು ಮಾಡಿಕೊಂಡು ಸೋಮಶೇಖರ್ ಅವರು ಏನೇನು ಸಹಕಾರವನ್ನು ಕೊಟ್ಟರು, ಅಭಿವೃದ್ಧಿಗೆ ಹೇಗೆ ಕೊಟ್ಟರು, ಅವರು ಯಾವ ರೀತಿ ಸ್ಪಂದನೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಮಾತುಗಳನ್ನು ಚಿಕ್ಕರಾಜು ಅವರು ಹೇಳಿದರು. ಚಿಕ್ಕರಾಜರವರು ಹೇಳಿದಂತಹ ಅವರ ಭಾಷಣದ ಪೂರ್ಣ ಪಾಠ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
1994ರಲ್ಲಿ ಗ್ರಾಮ ಪಂಚಾಯತಿ ಅನುಷ್ಠಾನಕ್ಕೆ ಬಂತು. ಅದರಿಂದ ಮಂಡ್ಲು ಪಂಚಾಯತಿ ಇತ್ತು. 1994ರಲ್ಲಿ ಆ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಯಲ್ಲಮ್ಮನವರು, ಪಟೇಲ್ ನರಸೇಗೌಡರು ಉಪಾಧ್ಯಕ್ಷರಾಗಿ 6 ವರ್ಷಗಳ ಕಾಲ ಸೇವೆಯನ್ನ ಮಾಡಿದಂತ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಪಟೇಲ್ ನರಸೇಗೌಡರು ಕುಂಬ್ಳೋಡು ಗ್ರಾಮ ಪಂಚಾಯತಿಗೆ ಎಲ್ಲರನ್ನ ಅವರ ಒಡನಾಡಿಗಳನ್ನು, ಹಿಂದೆ ನಂಜುಂಡಪ್ಪನವರು, ನಮ್ಮ ನಂಜಪ್ಪನವರು, ನಮ್ಮ ಇಲಿಯಾಜಣ್ಣವ್ರ ತಂದೆ ಆದಮ್ ಸಾಹೇಬ್ರು, ಜಬ್ಬಾರ್ ಸಾಹೇಬ್ರು, ನಮ್ಮ ನರಸೇಗೌಡರ ಜೊತೆಲಿ ಅವ್ರು ಚಿಕ್ಕವರಾದ್ರೂ ಕೂಡ ನಮ್ಮ ಅನೀಸ್ರವರು ಎಲ್ಲರ ಅವ್ರ ಜೊತೆಲಿ ನಮ್ಮ ಕೃಷ್ಣಪ್ಪನವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂತ ಒಂದು ಸನ್ನಿವೇಶ. ನಮ್ಮ ರತ್ನ ನರಸಿಂಹಮೂರ್ತಿಯವರು ಕೂಡ ಜಿಲ್ಲಾ ಪಂಚಾಯತಿ ಸದಸ್ಯರಾಗದಂತ ಒಂದು ಸನ್ನಿವೇಶ. ನಮ್ಮ ಚಿಕ್ಕ ನರಸಿಂಹಮೂರ್ತಿಯವರು ಕೂಡ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಈ ಒಂದು ಭಾಗದಲ್ಲಿ ಸೇವೆಯನ್ನ ಮಾಡಿದಂತ ಒಂದು ಸಂದರ್ಭ.
ಕೃಷ್ಣಪ್ಪನವರು, ನಮ್ಮ ಬಿ ಕೃಷ್ಣಪ್ಪನವರು ಅವರು ಕೂಡ ಈ ಭಾಗದಲ್ಲಿ ಅವರ ಧರ್ಮಪತ್ನಿ ಸೇವೆಯನ್ನ ಸಲ್ಲಿಸೋರೆ. ತಾಲೂಕ್ ಪಂಚಾಯತಿ ಸದಸ್ಯರಾಗೂ ಕೂಡ ನಮ್ಮ ಕೃಷ್ಣಪ್ಪನವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಸನ್ಮಾನ್ಯ ಆತ್ಮೀಯರೇ, 2013ರಲ್ಲಿ ಮೊದಲನೇ ಬಾರಿ ಸನ್ಮಾನ್ಯ ಸೋಮಶೇಖರ್ ಗೌಡರು ಶಾಸಕರಾಗ್ತಾರೆ. 2013ರ ಮೊದಲು ಈ ಕುಂಬಳಗೋಡು ಗ್ರಾಮ ಪಂಚಾಯತಿ ಯಾವ ರೀತಿ ಇತ್ತು, ಇವತ್ತು ಈ ಕುಂಬಳಗೋಡು ಗ್ರಾಮ ಪಂಚಾಯತಿ ಯಾವ ರೀತಿ ಇದೆ ನಾವೆಲ್ಲ ಕೂಡ ನೋಡ್ತಾ ಇದ್ದೀವಿ. ಕುಂಬಳಗೋಡು ಗ್ರಾಮ ಪಂಚಾಯತಿ ಯಶವಂತಪುರ ಕ್ಷೇತ್ರದಲ್ಲೇ ಯಾವುದೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗಿಂತ ಯಾವುದರಲ್ಲೂ ಕಮ್ಮಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಂಚಪಾಳ್ಯದಿಂದ ಕಂಬಿಪುರದವರೆಗೂ ರಸ್ತೆನೇ ಸರಿ ಇರ್ಲಿಲ್ಲ. ಕಿರಿದಾಗಿದ್ದಂತ ರಸ್ತೆಯನ್ನ ಅಗಲವನ್ನ ಮಾಡಿ PW ಇಲಾಖೆಯಿಂದ ಸನ್ಮಾನ್ಯ ಸೋಮಶೇಖರ್ ಗೌಡರು ಆ ಭಾಗದಲ್ಲಿ ನಮ್ಮ ಸಾಕಷ್ಟು ಜನ ಇಲ್ಲೇ ಕುಂತವ್ರೆ, ನಮ್ಮ ಸನಾವಲ್ ಅವರು ಆ ಭಾಗದಲ್ಲಿ ಅಂದಿನ ಕಾಲದಲ್ಲಿ 2013ರಲ್ಲಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಆ ಬಿಡ್ಜು ಕಾರ್ಬೆಲೆ ಕಂಬಿಪುರ ಬಿಡ್ಜು ಹಾಗೆ ಇರಲಿಲ್ಲ. ಸಾಕಷ್ಟು ಜನ ಸ್ವತಂತ್ರ ಪೂರ್ವ ಬಂದಾಗಿಂದನೂ ಕೂಡ ಅಲ್ಲಿ ಒಂದು ಸುತುತ್ತವಾದ ಒಂದು ಬ್ರಿಡ್ಜ್ ಅನ್ನು ಕೂಡ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಆ ಬ್ರಿಡ್ಜನ್ನು ಕೂಡ ಆ ಭಾಗದಲ್ಲಿ ಇರ್ತಕ್ಕಂಥ ಅಂಚೆಪಾಳ್ಯ, ಕಂಬಿಪುರ, ಕಾರ್ಬೆಲೆ ಗ್ರಾಮಗಳನ್ನ ಎಲ್ಲ ಒಳಚರಂಡಿ ಇರ್ಬೋದು, ಕಾಂಕ್ರೀಟ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಎಲ್ಲ ಕಾಮಗಾರಿಗಳನ್ನ ಸನ್ಮಾನ್ಯ ಸೋಮಶೇಖರ್ ಗೌಡರು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದ್ರ ಜೊತೆಲಿ ನಮ್ಮ ಕುಂಬಳಗೋಡು ಗ್ರಾಮಕ್ಕೆ ಒಂದಂತ ದಾಖಲೆ ಗ್ರಾಮ ಕುಂಬಳಗೋಡು, ಹೊಸಪಾಳ್ಯ, ಗೇರ್ಪಾಳ್ಯ, ಆ ಮೂರು ಗ್ರಾಮಗಳಲ್ಲೂ ಕೂಡ ಒಳಚರಂಡಿ, ಕಾಂಕ್ರೀಟು ಮತ್ತು ಹೈಸ್ಕೂಲ್ಗೆ ಹೋಗುವಂತ ಬ್ರಿಡ್ಜು, ಶಾಲಾ ಮಕ್ಕಳಿಗೆ ಬ್ರಿಡ್ಜು ಯಾರು ಕೂಡ ಮಾಡಿರ್ಲಿಲ್ಲ. ಸ್ವತಂತ್ರ ಬಂದಾಗಿಂದ ಇಲ್ಲಿಯ ತನಕ ಯಾರು ಕೂಡ ಮಾಡಿರ್ಲಿಲ್ಲ. ಆ ಬ್ರಿಡ್ಜು ಕೂಡ ನನ್ನ ಸನ್ಮಾನ್ಯ ಸೋಮಶೇಖರ್ ಗೌಡರು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಕುಂಬಳಗೋಡು ಗ್ರಾಮದಲ್ಲಿ ಎಂಟೇರು ಕುಂಬಳಗೋಡು ಗ್ರಾಮ ಪಟೇಲ್ ನರಸೇಗೌಡರು ಬದುಕಿದ್ದಂತ ಸಂದರ್ಭದಲ್ಲಿ, ನಾನು ಬದುಕಿದ್ದಂತ ಜೀವಿತ ಅವಧಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿ ಅಂತ ಸನ್ಮಾನ್ಯ ಸೋಮಶೇಖರ್ ಗೌಡರಿಗೆ ಹೇಳಿದಂತ ಒಂದು ಸಂದರ್ಭ. ಆ ಒಂದು ಕಟ್ಟಡ ಕುಂಬಳಗೋಡು ಗ್ರಾಮ ಪಂಚಾಯತಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರ್ತದೆ ಅಂತ ಸಂದರ್ಭದಲ್ಲಿ ಹೇಳಿದಂತ ಒಂದು ಸಂದರ್ಭ. ಸನ್ಮಾನ್ಯ ಸೋಮಶೇಖರ್ ಗೌಡರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ, ವಿರೋಧ ಪಕ್ಷ ಇರ್ಲಿ ಪಕ್ಷ ಇರ್ಲಿ, ಇಲ್ಲ ಕುಂತವ್ರೆ ನಮ್ಮ ನರಸಿಂಹಮೂರ್ತಿಯವರು, ಕೃಷ್ಣಪ್ಪನವರು, ಚಿಕ್ಕ ನರಸಿಂಹಮೂರ್ತಿಯವರು, ದೊಡ್ಡ ನರಸಿಂಹಮೂರ್ತಿಯವರು ವಿರೋಧ ಪಕ್ಷದಲ್ಲಿ ಇದ್ರು ಕೂಡ ಅವ್ರನ್ನೂ ಕೂಡ ಕೊರದೆ ಪಕ್ಕದಲ್ಲಿ ಕುಂಡಿಸ್ಕೊಂಡು ಈ ಕುಂಬಳಗೋಡು ಏನಾಗ್ಬೇಕು ಅದೆಲ್ಲವನ್ನು ಮಾಡುವಂತ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ದಂತ ಸಂದರ್ಭದಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದಂತ ಸನ್ಮಾನ್ಯ ಸೋಮಶೇಖರ್ ಗೌಡರು, ನಾನು ಆ ಸಂದರ್ಭದಲ್ಲಿ ವೈಸ್ ಚೇರ್ಮನ್ ಆಗಿದ್ದೆ.
ತಾಂತ್ರಿಕ ದೋಷದಿಂದ ಒಂದು ಸನ್ನಿವೇಶದಲ್ಲಿ ಗ್ರಾಮ ಪಂಚಾಯತಿ ಕಡನು ಕಟ್ಟಕ್ಕಾಗ್ಲಿಲ್ಲ, ನಮ್ಮ ಒಳಚರಂಡಿನೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಪಟೇಲ್ ನರಸೇಗೌಡರು ಏನಣ್ಣ ಹಿಂಗಾಗೋಯ್ತು, ನಾವು ಮಾಡ್ಲಿಕ್ಕೆ ಆಗ್ಲಿಲ್ವಣ್ಣ, ಏನು RTನವರು ಮತ್ತೊಂದರು ತೊಂದರೆ ಕೊಡ್ತಾರೆ, ಕೋಟ್ಯಾಂತರ ರೂಪಾಯಿ ಹತ್ತಾರು ಕೋಟಿ ಕೆಲಸವನ್ನು ಮಾಡಿದಂಥದ್ದು ತುಂಡು ಗುತ್ತಿಗೆ ಮಾಡಬಾರ್ದು ಪಟೇಲ್ ನರಸೇಗೌಡ್ರೆ, ನಾನು RDP ಇಲಾಖೆಯಿಂದ ಅದನ್ನ ಅಪ್ರೂವಲ್ ಕೊಡಿಸಿ ಈ ಕುಂಬ್ಳೂರು ಗ್ರಾಮ ಪಂಚಾಯತಿ, ಎಂಟೈರ್ ಕುಂಬ್ಳೂರು ಗ್ರಾಮ ಪಂಚಾಯತಿಗೆ ಒಳಚರಂಡಿಯನ್ನ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು RDP ಇಲಾಖೆಯಿಂದ ಆ ಒಂದು ಅನುಮೋದನೆಯನ್ನ ಕೊಡಿಸಿ ಅವರು ಅನುದಾನವನ್ನ ಕೊಟ್ಟು ಕುಂಬ್ಳೂರು ಗ್ರಾಮ ಪಂಚಾಯತಿ ಅನುದಾನವನ್ನ ಆ ಒಂದು ಸಂದರ್ಭದಲ್ಲಿ ಇದ್ದಂತ ನಮ್ಮ ಸರ್ವ ಸದಸ್ಯರು ಕೂಡ ಎಲ್ಲರೂ ಒಳಚರಂಡಿ ಹಾಕ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಅವತ್ತು RDP ಇಲಾಖೆಯಿಂದ ಇವತ್ತೇನು ಒಳಚರಂಡಿ ಎಂಟೈರ್ ಕುಂಬ್ಳೂರು ಗ್ರಾಮ ಪಂಚಾಯತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಸನ್ಮಾನ್ಯ ಸೋಮಶೇಖರ್ ಗೌಡರು ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಗ್ರಾಮ ಪಂಚಾಯತಿ ಕಟ್ಟಡ ಕೂಡ ನಮ್ಮ ಇಲ್ಲೇ PD ಬಸವರಾಜರವರು 14 ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ PDO Basavaraj ಅವರು MLA ಅವ್ರಿಗೆ ಹೋಗಿ ಹೇಳ್ಬಿಟ್ಟಿದ್ರು, ಏ ಇನ್ನ ಚಿಕ್ಕ ಹುಡುಗ, ಆ ಪಟೇಲ್ ನರಸೇಗೌಡರು ಮಾತು ಕೇಳ್ತಾನೆ, ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ನಮ್ಗೇನ್ ಒಂದ್ ಸಣ್ಣದಾಗ ಕಟ್ಕೊಳ್ಳೋಣ ಅಂತ ಹೇಳಿದ್ರು. ಆ ಬೆಟ್ಸಾಮೇಗೌಡರು CEO ಇದ್ರು ಅಂತ ನಾನು ಭಾವಿಸ್ತೀನಿ. ಅವರು ಕೂಡ ಏ ಅಷ್ಟೊಂದು ದೊಡ್ಡ ಬಿಲ್ಡಿಂಗ್ ಏನ್ಕಪ್ಪ, MLA ಅವ್ರಿಗೂ ಕೂಡ ಹೇಳಿದ್ರು, ಇನ್ನ ಇವ್ನು ವೈಸ್ ಚೇರ್ಮನ್ ಇನ್ನ ಚಿಕ್ಕ ಹುಡುಗ ಅವನು ಇನ್ ಮಾತು ಕೇಳಕ್ಕಾಗ್ತದ, RDP ಅವ್ರ ಇಲಾಖೆಯಲ್ಲಿ ಅಪ್ರೂವಲ್ ತಗೊಂಡು ನಾವು ಒಳಚರಂಡಿ ಮಾಡ್ಬೇಕಾಗ್ತದ ಅಂತ ಹೇಳಿ CEO ಕೂಡ ಹೇಳ್ದಂತ ಒಂದು ಸಂದರ್ಭ. ಆದ್ರೆ ಅದೆಲ್ಲವನ್ನು ಬಗೆಹರಿಸಿ ಸನ್ಮಾನ್ಯ ಸೋಮಶೇಖರ್ ಗೌಡರು ಈ ಕುಂಬ್ಳೋಡು ಗ್ರಾಮ ಪಂಚಾಯತಿ ಅತಿ ಹೆಚ್ಚು ಜನಸಂಖ್ಯೆ ಇರ್ತಂತ ಕುಂಬ್ಳೋಡು ಗ್ರಾಮ ಪಂಚಾಯತಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ದೃಢ ನಿರ್ಧಾರವನ್ನ ಮಾಡಿ ಅವತ್ತು ಎಲ್ಲ ಏನೇನ್ ಆಗ್ಬೇಕು ಕುಂಬ್ಳಗೋಡಿಗೆ ಸುಸಜ್ಜಿತವಾದ ಇವತ್ತು ಅಲ್ಲಿ ವಿಧಾನಸೌಧ ಇರ್ಬೋದು, ನಮ್ಮ ಕುಂಬ್ಳಗೋಡಲ್ಲಿ ಒಂದು ಸೌಧ ಕಟ್ಟಲಿಕ್ಕೆ ಕಾರಣ ಸನ್ಮಾನ್ಯ ಸೋಮಶೇಖರ್ ಗೌಡರು, ಪಟೇಲ್ ನರಸೇಗೌಡರು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವರ ಒಂದು ಅವಧಿಯಲ್ಲಿ 2015 20 ವರ್ಷ 25 ಕಳೆದ 5 ವರ್ಷ ಅವಧಿಯಲ್ಲಿ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ನಮ್ಮ ಯಶೋಧಕ್ಕನವರು ಆಯ್ಕೆಯಾದಂತ ಒಂದು ಸಂದರ್ಭ. ಆ 15ರಿಂದ 20 ಸಾಲಿನಲ್ಲಿ 5 ವರ್ಷಗಳ ಕಾಲ ಸನ್ಮಾನ್ಯ ಸೋಮಶೇಖರ್ ಗೌಡರು ಮಾಡಿದಂತ ಕೆಲಸ ಇಲ್ಲ, ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತ ಒಂದು ಕೆಲಸ ಎಂಟೈರ್ ಕುಂಬ್ಳಗೋಡಲ್ಲಿ ಗ್ರಾಮದಲ್ಲಿ ಆಗಿದೆ. ಪೊಲೀಸ್ ಸ್ಟೇಷನ್ ಇರ್ಬೋದು, ಬೆಸ್ಕಾಂ ಕಚೇರಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಪೊಲೀಸ್ ಠಾಣೆ ಇರ್ಬೋದು, ಸರ್ಕಾರ ನಮ್ಮ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಇರ್ಬೋದು, ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿರ್ಬೋದು, ಎಲ್ಲ ಗ್ರಾಮಗಳಲ್ಲೂ ಸ್ಮಶಾನ ಇರ್ಬೋದು, ಎಲ್ಲವನ್ನ ನಮ್ಮ ಯಾದವ ಸಮಾಜಕ್ಕೆ 3 ಎಕರೆ ಜಾಗ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿರೋದಿರ್ಬೋದು. ಸನ್ಮಾನ್ಯ ಸೋಮಶೇಖರ್ ಗೌಡರು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಮಾಡಿಸಿದ್ದಾರೆ. ಅವರು ಯಾವತ್ತೂ ಕೂಡ ರಾಜಕಾರಣ ಚುನಾವಣೆ ನಿಂತಾಗ ಮಾತ್ರ ಮಾಡ್ತಾರೆ. ಅದಾದ್ಮೇಲೆ ಪಕ್ಷದವರು, ವಿರೋಧ ಪಕ್ಷದವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನ ಮಾಡಿದಂತ ಒಂದು ನಿದರ್ಶನ.
ಚಿಕ್ಕರಾಜರವರು ಸೋಮಶೇಖರ್ ಅವ್ರ ಬಗ್ಗೆ ಹೇಳಿದಂಥ, ಪಂಚಾಯಿತಿಯ ಬಗ್ಗೆ ಹೇಳಿದಂಥ, ಬೆಳೆದು ಬಂದಂಥ ದಾರಿ ಬಗ್ಗೆ ಹೇಳಿದಂಥ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಪಟೇಲ್ ನರಸೇಗೌಡರು ಆದ ಮೇಲೆ ನಂಜಪ್ಪನವರು ಹಿರಿಯರಿದ್ದಾರೆ, ಅವರಿಗೆ ಅವರ ಮಾರ್ಗದರ್ಶನದಲ್ಲಿ ಅವರ ಒಂದು ಹೇಳಿದಂಥ ವಿಚಾರಗಳನ್ನು ಇಟ್ಕೊಂಡು ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ ಅಂತ ಸೋಮಶೇಖರ್ ಪ್ರತಿ ಬಾರಿಯೂ ಕುಂಬಳಗೋಡಿನಲ್ಲಿ ಹೇಳ್ತಾರೆ. ನಂಜಪ್ಪನವರು ಮಾತನಾಡಿದಂಥ ಯಾವ ಮಟ್ಟಿಗಿತ್ತು ಅಂತ ಹೇಳಿದ್ರೆ, ಗ್ರಾಮ್ಯ ಭಾಷೆಯೊಳಗೆ ಸಹೃದಯತೆಯಿಂದ ಹೃದಯ ಬಿಚ್ಚಿ ಮಾತನಾಡಿದ್ರು, ಅಲ್ಲಿ ಯಾವುದೇ ಕಲ್ಮಶಗಳಿರಲಿಲ್ಲ. ನಂಜಪ್ಪನವ್ರು ಹೇಳಿದ್ರು, ಸೋಮಶೇಖರ್ ಅವರು ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಇವತ್ತು BJPಯವರು ಮತ್ತೊಬ್ಬರು ನೀರಿಲ್ಲ, ಕತ್ಲಾಗಿದೆ, ಬೆಳಕಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಭಟನೆಯನ್ನು ಮಾಡೋದು ನಾವೆಲ್ಲ ನೋಡಿದ್ದೇವೆ. ಸೋಮಶೇಖರ್ ಅವರಿಗೆ ಗಮನಕ್ಕೆ ಬಂತು ಅಂತಂದರೆ ಕತ್ತಲ ಇಲ್ಲವೇ ಇಲ್ಲ, ತಕ್ಷಣವೇ ಬೆಳಕನ್ನು ಒದಗಿಸ್ತಾರೆ, ನೀರು ಬೇಕು ನೀರನ್ನು ಒದಗಿಸ್ತಾರೆ. ನಮಗೆ MLA ನೋಡೋಕ್ಕೆ ಸಿಗಲ್ಲ ಅನ್ನುವಂಥ ಬೇಕಾದಷ್ಟು MLAಗಳಿರುವಾಗ ನೋಡಬೇಕು ಅಂದಾಗೆಲ್ಲ ನಮ್ಮ MLA Somashekar ಅವರು ಸಿಗ್ತಾರೆ ಅಂಥೇಳಿ ಅಂತ ಯಾವುದೇ ಒಂದಿಷ್ಟು ಕಲ್ಮಶವಿಲ್ಲದೆ ಸೋಮಶೇಖರ್ ಅವ್ರ ಬಗ್ಗೆ ಮಾತನಾಡಿ ನಾವೆಲ್ಲರೂ ಸೋಮಶೇಖರ್ ಅವ್ರ ಜೊತೆಲಿರಬೇಕು, ಅವ್ರ ಋಣವನ್ನು ತೀರಿಸಬೇಕು ಅಂತ ಹೇಳೋರು. ಅವ್ರು ಏನು ಮಾತನಾಡಿದ್ರು ನಂಜಪ್ಪನವರು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.
ಎಷ್ಟೋ ಜನ MLAಗಳು BJP ಕ್ಷೇತ್ರದವರು ನೀರಿಲ್ಲ, ಬೆಳಕಿಲ್ಲ, ಲೈಟ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟು ದಿನ ಪೇಪರ್ಗಳು ಓದ್ತೀವಿ, ನೋಡ್ತಾ ಇದೀವಿ, ಜನನೂ ಹೇಳ್ತಾರೆ, ನಾವು ನೋಡ್ತಾ ಇದೀವಿ. ಇಂಥದ್ರಲ್ಲಿ ನಮ್ಮ ಅದೃಷ್ಟಕ್ಕೆ ಇವರು ಸಿಕ್ಕಿ ಇಂಥ ತಾವು ನೀರಿಲ್ಲ ಅಂತ, ತಾವು ಬೆಳಕಿಲ್ಲ ಅಂತ, ತಾವು ಮತ್ತೊಂದಿಲ್ಲ ಮಗದೊಂದಿಲ್ಲ ಅಂತ ಹೇಳೋ ಜನನೇ ಇಲ್ಲ. ನಮ್ಮ ಅದೃಷ್ಟದ MLAಗಳು ಯಾರು ಕೇಳಿದ್ರು ನಾವು ಅವ್ರು ನೋಡ್ಬೇಕು ಅಂತಾರೆ. ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇದು ಬೆಳೆಸ್ಕೊಂಡು ಹೋಗೋರೆ, ನಮಗೆ ಬಹಳ ಸಂತೋಷ. ಇನ್ ಮುಂದೆ ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ನಾವೆಲ್ಲನೂ ಅವ್ರಿಗೆ ಸಹಕರಿಸ್ಬೇಕು. ನಾವು ಇತ್ತೊಂದು ಹತ್ತೊಂದು ಮಾತು ಬೇಡ, ನಾವೆಲ್ಲ ನಮ್ಮ ಸಾಹೇಬರಿಗೆ ಸಹಕಾರ ಕೊಟ್ಟು ಚೆನ್ನಾಗಿ ಇನ್ನೂ ಕೆಲಸಗಳೆಲ್ಲ ಮಾಡ್ಸ್ಕೊಂಡು ಬದುಕಬೇಕು ಜನಗಳು ಅಂತ ಆಸೆ. ಯಾವ ಕೆಲಸ ಇದ್ರು ಇಲ್ಲ ಅನ್ನಂಗಿಲ್ಲ, ಇಂಥದ್ದು ನೀರಿಲ್ಲ ಅನ್ನಂಗಿಲ್ಲ, ಇಂಥದ್ದು ಬೆಳಕಿಲ್ಲ ಅನ್ನಂಗಿಲ್ಲ. ಬಾಯ್ ಎಷ್ಟೋ ಜನ MLAಗಳೇ ಬೈತಾರ ದಿವಸ ಬೆಳಗಾದ್ರೆ, ಅಂಥದ್ರಲ್ಲಿ ಪುಣ್ಯಾತ್ಮರು ಬೈಯೋ ಜನನೇ ಇಲ್ಲ, ಇಂಥವ್ರು ಇಲ್ಲ ಅನ್ನೋ ಹೊಗಳಿದಾರೆ ಜನನೇ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಸಾಹೇಬರಿಗೆ ನಾವು ಸಹಕಾರ ಕೊಟ್ಟು ಅವ್ರ ಮಾತು ಕೇಳ್ಕೊಂಡು ನಾವು ಹೋಗೋಣ. ಅದರಲ್ಲಿ ಇಲ್ಲಿ ನಮ್ಮ ಈ ಚೇರ್ಮನ್ ಆಗಿ ಈ ದೇವರಾಜ ಮತ್ತು ಅಧ್ಯಕ್ಷರಾಗಿ ಗೋಪಿ ಇವ್ರು ಸೇರ್ಕೊಂಡು ಇಲ್ಲಿ ಎರಡು ಸಭೆ ಮಾಡೋರು ಅಲ್ಲ ಹೇಳೋದು, ಯಾವ ಸಭೆನೂ ಮಾಡಿರಲ್ಲ, ಯಾರೇನು ಮಾಡಿರಲ್ಲ. ಅಂಥದ್ರಲ್ಲಿ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಗಮನ ಹರಿಸಿ ಹೇಳ್ತಾವ್ರೆ. ದಯವಿಟ್ಟು ಅವ್ರಿಗೂ ಸಹಕಾರ ಕೊಡಿ, ನಮ್ಮ ಸಾಹೇಬರು ಸಹಕಾರ ಕೊಟ್ಟು ನೀವೆಲ್ಲ ಇರಬೇಕು ಅಂತೇಳಿ ಕೈ ಮುಗಿದು ನನ್ನ ಮಾತು ಮುಗಿಸಿ.
ನಂಜಪ್ಪನವರ ಸಹೃದಯತೆಯ ವಿಶ್ವಾಸಪೂರ್ವಕವಾಗಿರ್ತಕ್ಕಂತಹ, ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಮಾತುಗಳನ್ನು ಕೇಳಿದ್ರಿ.
ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ಚುನಾಯಿತ ಪ್ರತಿನಿಧಿಯಾದಂಥ ನರಸಿಂಹಮೂರ್ತಿ, ಅಲ್ಲಿ ಇಬ್ಬರು ನರಸಿಂಹಮೂರ್ತಿ ಇದ್ದಾರೆ, ಚಿಕ್ಕ ನರಸಿಂಹಮೂರ್ತಿ, ದೊಡ್ಡ ನರಸಿಂಹಮೂರ್ತಿ. ದೊಡ್ಡ ನರಸಿಂಹಮೂರ್ತಿ ಒಂದು ಮಾತನ್ನು ಆಡ್ತಾ ಸೋಮಶೇಖರ್ ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನು ಸೋಮಶೇಖರ್ ಅವರಿಗೆ ನೇರವಾಗಿ ಯಾವುದೇ ಚುನಾವಣೆಯಲ್ಲಿ ಅವರಿಗೆ ಕೆಲಸವನ್ನು ಮಾಡಿಲ್ಲ, ಈ ಬಾರಿ ನಾನು ಅವರಿಗೆ ನೇರವಾಗಿ ಚುನಾವಣೆಯಲ್ಲಿ ಕೆಲಸವನ್ನು ಮಾಡಬೇಕು ಅಂತ ನಾನು ನಿರ್ಧರಿಸಿಬಿಟ್ಟಿದ್ದೇನೆ ಅಂತ ಹೇಳಿ ಕಡೆಗೆ ಒಂದು ಮನವಿಯನ್ನು, ಒಂದು ಬೇಡಿಕೆಯನ್ನು ಇಟ್ಟರು. ಇನ್ನು 6 ತಿಂಗಳು ಪಂಚಾಯಿತಿ ಅವಧಿ ಇದೆ, ಆ 6 ತಿಂಗಳಲ್ಲಿ ಒಂದು ಸಲ ನನಗೆ ಅವಕಾಶವನ್ನು ಕೊಟ್ಬಿಡಿ, 6 ತಿಂಗಳಿಗೆ ಅಧ್ಯಕ್ಷನಾಗಿ ನನ್ನ ಕಾರ್ಯವನ್ನು ನಿರ್ವಹಿಸ್ತೇನೆ ಅನ್ನುವಂಥ ಮನವಿಯನ್ನು ಕೂಡ ಅವರು ಮಾಡಿದ್ರು. ಅವರು ಏನು ಮನವಿ ಮಾಡಿದ್ರು ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.
ಮತ್ತೆ ಈಗಿರ್ತಕ್ಕಂಥ PHCನ ಪ್ರಾಥಮಿಕ ಆರೋಗ್ಯ ಕೇಂದ್ರನ ಅಪ್ಗ್ರೇಡ್ ಮಾಡಿ ಟ್ರಾಮಾ ಸೆಂಟರ್ ಮಾಡಬೇಕು, ಮತ್ತೆ ಹೆರಿಗೆ ಕೇಂದ್ರ ಮಾಡಬೇಕು ಅಂತ ಸಾಹೇಬ್ರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸಮುದಾಯ ಆರೋಗ್ಯ ಕೇಂದ್ರನ. ಮತ್ತೆ ನಮ್ಮ ಗ್ರಾಮಕ್ಕೆ SSLC examination centre ಇಲ್ಲ, ಮತ್ತೆ ಒಳ್ಳೆ ಕ್ರೀಡಾಂಗಣ ಬೇಕಲ್ಲಿ. ಬೆಳಿಗ್ಗೆ ಎದ್ದು ವಯಸ್ಸಾಗಿರೋರು, BP sugar ಪೇಷಂಟ್ಗಳು ವಾಕ್ ಮಾಡ್ತಾರೆ. ಅದ್ರನ್ನು ನಾನು ಸಾಹೇಬ್ರನ್ನ ಮಾತಾಡಿದೆ, ಖಂಡಿತ ಎಲ್ಲ ಪಟ್ಟಿ ಮಾಡಿ ಒಂದೊಂದೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಂಧುಗಳೇ, ಈ ಗ್ರಾಮ ಪಂಚಾಯತಿ ಅಷ್ಟೇ ಅಲ್ಲದೆ ಇಡೀ ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಆಗ್ಲಿಕ್ಕೆ ಹಗಲು ರಾತ್ರಿ ಸನ್ಮಾನ್ಯ ಶಾಸಕರು ಅವಿರತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವ್ರ ಬೆಂಬಲಕ್ಕೆ ನಿಂತು ಅವ್ರ ಕೈ ಬಲಪಡಿಸ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸೌಲಭ್ಯಗಳನ್ನ ಈ ಗ್ರಾಮ ಪಂಚಾಯತಿಗೆ ತಗೊಂಬರೋಣ. ನಾವೆಲ್ಲ ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಸಾಹೇಬ್ರು ಎಲ್ಲ ಜಾತಿ ಜನಾಂಗದವ್ರಿಗೂ ಅಧಿಕಾರ, ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯತ್ವ ಇರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯತ್ವ ಇರ್ಬೋದು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಎಲ್ರಿಗೂ ಹಂಚಿದ್ದಾರೆ. ನಾನು ಇದುವರೆಗೂ 17 ವರ್ಷ JDS ಪಾರ್ಟಿಲಿದ್ದೆ, 15 ವರ್ಷ BJPಲಿದ್ದೆ. ಈಗ ನನಗೂ 60 ವರ್ಷ ಮುಂದಿನ ತಿಂಗಳು 4ನೇ ತಾರೀಕು ಬಂದ್ರೆ. ನಾನು ಸಾಹೇಬ್ರಿಗೆ ಯಾವತ್ತೂ ಅವ್ರಿಗೆ ನೇರವಾಗಿ ಚುನಾವಣೆ ಮಾಡಿಲ್ಲ. ಈಗ ನಾನು ಅವ್ರ ಜೊತೆ ಬಂದಿದ್ದೀನಿ. ಸಾಹೇಬ್ರು ಅವರ ಕೆಲಸ ನೋಡಿ ಅವ್ರ ಕೈ ಬಲಪಡಿಸೋಣ, ಅವ್ರ ಜೊತೆ ಇರೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಗೌರವಾನ್ವಿತ ಸದಸ್ಯರು ಅವರಲ್ಲೂ ಕೇಳ್ಕೊಂತೀನಿ, ಮತ್ತೆ ಸಾಹೇಬ್ರಲ್ಲೂ ಕೇಳ್ಕೊಂತ ಇದ್ದೀನಿ. ಉಳಿದ 6 ತಿಂಗಳು ಅವಧಿಗೆ ನನ್ಗೊಂದ್ ಬಾರಿ ಗ್ರಾಮ ಪಂಚಾಯತಿ ಚೇರ್ಮನ್ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡು ನಿಮ್ಮೆಲ್ರಿಗೂ.
ಇದಿಷ್ಟು ಕಾರ್ಯಕ್ರಮದ ವಿವರ. ಇದರಲ್ಲಿ PDO Basavaraj ಅವರು ಮಾತನಾಡ್ತಾ ಹೇಳಿದ್ರು, ಇನ್ನು ಒಂದು ತಿಂಗಳು ಅವಧಿ ಇದೆ, ಅದಾದ ಮೇಲೆ ನನಗೆ ನಿವೃತ್ತಿಯಾಗತ್ತೆ, ನಿವೃತ್ತಿ ಆದ ಮೇಲೆ ರಾಜಕೀಯ ಪ್ರವೇಶವನ್ನು ಕೂಡ ನಾನು ಮಾಡ್ತೇನೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದ್ದಾರೆ. ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆ ನಡೆದಂಥ ಸಂಪೂರ್ಣವಾಗಿರ್ತಕ್ಕಂಥ ವಿವರ ನಿಮ್ಮ ಗಮನಕ್ಕೆ ಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.